ಸಹೃದಯ ಮನಸ್ಸುಗಳಿಗೆ ನನ್ನ ಪ್ರೀತಿ ನಮಸ್ಕಾರ. Shanthi with mahiti ಚಾನಲ್ಗೆ ಸ್ವಾಗತ. ಇಂದಿನ ನನ್ನ ವಿಡಿಯೋದಲ್ಲಿ ಯಾರು ಹೆಚ್ಚಾಗಿ ವ್ಲಾಗ್ ಅನ್ನು ನೋಡ್ತಾರೋ ಅವರಿಗೆ ಇದು ಉಪಯುಕ್ತ ಆಗಬಹುದು ಅಂತ ಹೇಳಿ ಈ ವಿಡಿಯೋವನ್ನ ಮಾಡ್ತಿದ್ದೀನಿ. ನಾವು youtube ನೋಡ್ತೀವಿ, ಅದರಲ್ಲಿ ಹಲವಾರು ಕೆಟಗರಿ ಕೆಟಗರಿ ಇರುತ್ತೆ. ಕುಕಿಂಗ್ ಇರುತ್ತೆ, ಮ್ಯೂಸಿಕ್ ಇರುತ್ತೆ, education ಇರುತ್ತೆ, ಸೈನ್ಸು, ಟೆಕ್ನಾಲಜಿ, ಹಲವಾರು ವಿಷಯಗಳನ್ನ ಅದರಲ್ಲಿ ಹಾಕಿರ್ತಾರೆ. ನಮ್ಗೆ ಯಾವ ಕೆಟಗರಿ ಬೇಕೋ ನಾವು ಅದನ್ನ ಸೆಲೆಕ್ಟ್ ಮಾಡ್ಕೊಂಡು youtube ನೋಡ್ತೀವಿ. ಅದರಲ್ಲಿ ವ್ಲಾಗ್ ಕೂಡ ಒಂದು. ಸೊ ಈ ವಿಡಿಯೋದಲ್ಲಿ ನಾನು ಯಾವ ವ್ಲಾಗ್ ನ ವಿರೋಧಿ ಕೂಡ ನಾನಲ್ಲ, ವ್ಲಾಗ್ ನೋಡ್ಬೇಡಿ ಅಂತ ಕೂಡ ಹೇಳೋದಕ್ಕೆ ನಾನು ಈ ವಿಡಿಯೋವನ್ನ ಮಾಡ್ತಾ ಇಲ್ಲ. ಆದ್ರೆ ಒಂದೇ ಒಂದ್ ವಿಷಯ ನನಗೆ ಮನಸ್ಸಿಗೆ ತುಂಬಾ ನೋವನ್ನ ಕೊಡ್ತು, ಹಾಗಾಗಿ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಅಂದ್ರೆ ವ್ಲಾಗ್ ಅಂತಂದ್ರೆ ಏನು? ವ್ಲಾಗ್ ಅಂತ ಹೇಳಿದ್ರೆ ಬೆಳಗಿಂದ ಸಂಜೆ ತನಕ ಏನೆಲ್ಲ ಆಯ್ತು, ಅವ್ರು ಏನೆಲ್ಲ ಮಾಡಿದ್ರು, ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಕೆಲ್ಸಗಳು, ಆಮೇಲೆ ಅವರ ಪರ್ಸನಲ್ ಲೈಫ್ಗಳು, ಹಾಗೆ ಹಲವಾರು ವಿಷಯಗಳನ್ನ ಅವರು ತಮ್ಮ ಪರ್ಸನಲ್ ಲೈಫ್ ಅನ್ನ ಅದರಲ್ಲಿ ಶೇರ್ ಮಾಡ್ಕೊಂತಾರೆ. ಸೊ ಇದನ್ನ ಒಂದು ವ್ಲಾಗ್ ಅಂತ ಹೇಳ್ಬಹುದು. ಆ ವ್ಲಾಗ್ ಅಲ್ಲಿ ತುಂಬಾ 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 ವ್ಯಾಲ್ಯೂಯಬಲ್ ಅಂತ ಹೇಳಿದ್ರೆ ಅದರಿಂದ ನಾವು ನೋಡಿದ್ಮೇಲೆ ತಿಳ್ಕೊಳ್ಳುವಂತಹ ವಿಷಯಗಳ ವಿಷಯಗಳು ಕೂಡ ಇರುತ್ತೆ. ಅಂತಹ ವ್ಲಾಗ್ ಅನ್ನ ನೋಡೋದ್ರಿಂದ ಏನು ಸಮಸ್ಯೆ ಇಲ್ಲ, ಆಯ್ತಾ? ಅದ್ರಲ್ಲಿ ನಮ್ಗೇನೋ ಒಂದ್ ಮೆಸೇಜ್ ಸಿಗ್ಬಹುದು, ಇಲ್ಲ ನಾವು ತಿಳ್ಕೊಂಡೇ ಇರೋದನ್ನ ನಾವು ಅದ್ರಲ್ಲಿ ತಿಳ್ಕೊಂಡಿರ್ಬಹುದು, ಹಾಗೆ ನಮ್ಗೆ ನಾಲೆಜ್ ಕೂಡ ಜಾಸ್ತಿ ಆಗಿರ್ಬೋದು, ಒಟ್ಟಲ್ಲಿ ಹೇಗೋ ಏನೋ ಉಪಯೋಗ ಆಗಿರ್ಬೋದು, ಇಲ್ಲ ಕೊಟ್ನಲ್ಲಿ ಏನೋ ಒಂದ್ ಖುಷಿ ಆಗಿರ್ಬೋದು, ನನ್ ಮನ್ಸಿಗೆ ಸಮಾಧಾನ ಆಗಿರ್ಬೋದು ಅವರ ಮಾತಿನಿಂದಾಗಿ ಅಥವಾ ಅವರ ಒಂದು ನಾಲೆಜ್ ಅನ್ನ ನಮ್ ಜೊತೆ ಶೇರ್ ಮಾಡ್ಕೊಂಡಿರ್ತಾರೆ, ಅದರಿಂದ ನಮ್ಗೆ ಉಪಯೋಗ ಆಗಿರ್ಬೋದು. ಇದೆಲ್ಲವೂ ಬ್ಲಾಗಿನ ಉಪಯೋಗ, ಆಯ್ತಾ? ಹಾಗಾಗಿ ನಾವು ನೋಡೋದ್ರಲ್ಲಿ ಏನು ತಪ್ಪಿಲ್ಲ. ಆದ್ರೆ ಕೆಲವು ವ್ಲಾಗ್ಗಳಲ್ಲಿ ಬರ್ತಿರುವಂತಹ ವಿಡಿಯೋಗಳು ನಿಜಕ್ಕೂ ನನ್ಗೆ ಆಶ್ಚರ್ಯ ತರ್ತಾ ಇದೆ. ಯಾಕಂದ್ರೆ ಅದ್ರಲ್ಲಿ ಏನೇನೋ ವಿಷಯಗಳಿರಲ್ಲ, ಬೆಳಿಗ್ಗೆಯಿಂದ ಸಂಜೆ ತನಕ ಏನೇನೆಲ್ಲ ಮನೇಲಿ ಮಾಮೂಲಾಗಿ ನಡೆಯುತ್ತೋ ಅಂತ ವಿಷಯಗಳನ್ನ ಅದ್ರಲ್ಲಿ ಶೇರ್ ಮಾಡ್ಕೊಂತಾರೆ ಕೆಲವರು. ಅದನ್ನ ನಮ್ಮ ಎಸ್ಪೆಷಲಿ ಅದ್ರಲ್ಲಿ ಮಹಿಳೆಯರು ತಮ್ಮ ಟೈಮ್ ಅನ್ನ ಬೇರೆ ಕಡೆ ಉಪಯೋಗಿಸ್ದೇನೆ ಟೈಮ್ ವೇಸ್ಟ್ ಮಾಡ್ಕೊಂಡು ಆ ವ್ಲಾಗ್ ಅನ್ನ ನೋಡೋದ್ರಲ್ಲಿ ತುಂಬಾ ಆಸಕ್ತಿ ವಹಿಸ್ತಿದ್ದಾರೆ ಅಂತ ನಾನು ತುಂಬಾ ಜನನ ನೋಡಿದ್ದೀನಿ. ಅದ್ರಲ್ಲಿ ಏನಾದ್ರೂ ಇದೆಯೋ ನನಗಂತೂ ನಿಜವಾಗ್ಲೂ ಗೊತ್ತಿಲ್ಲ. ಟೈಮ್ ವೇಸ್ಟ್. ಅದೇ ಟೈಮ್ ಇದ್ರೆ ಅವರ ಒಂದು ಏಳ್ಗೆಗಾಗಿ, ಅವರ ನಾಲೆಜ್ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕಾಗಿ, ಅವ್ರು ಏನಾದ್ರು ಹೊಸದಾಗಿ ಕಲಿಬೇಕು ಅನ್ನೋದಕ್ಕೆ ಉಪಯೋಗಿಸ್ಕೊಂಡಿದ್ರೆ ಅವರು ಒಂದ್ ಹೆಜ್ಜೆ ಮೇಲ್ ಬರ್ಬೋದು, ಆಯ್ತಾ? ಇದು ಅನ್ನೆಸೆಸರಿ, ಏನು ಉಪಯೋಗ ಇಲ್ಲ ಅಂತ ವಿಡಿಯೋಗಳನ್ನ ನಾವು ಜಾಸ್ತಿ ನೋಡ್ತಾ ಇದೀವಿ. ಇದು ವ್ಲಾಗಿನ ದುಷ್ಪರಿಣಾಮ ಆಗ್ತಿರೋದು, ಆಯ್ತಾ? ಒಂದ್ ಒಂದು ಇನ್ಸಿಡೆಂಟ್ ಹೇಳ್ತೀನಿ. ಒಬ್ರು ಲೇಡಿ ನನ್ಗೆ ಪರಿಚಯ ಆದ್ರು. ಅವ್ರು ಒಂದು ವ್ಲಾಗ್ ಅನ್ನ ನೋಡ್ತಾ ಇದ್ರು. ಆವಾಗ ಆ ವ್ಲಾಗ್ ಅಲ್ಲಿ ಅವರ ಆ ಫ್ಯಾಮಿಲಿ ಫುಲ್ ಮ್ಯಾಟರ್ಗಳಿತ್ತು ಅದ್ರಲ್ಲಿ. ಅವ್ರ ಗಂಡ ಇವರಿಗೆ ಒಡವೆ ಕೊಡ್ಸೋದು, ಸ್ಕೂಲ್ ಇದು, ಆ ವಿಷಯ ಈ ವಿಷಯ, ತುಂಬಾ ವಿಷಯ ಅದ್ರಲ್ಲಿ ಕವರ್ ಆಗಿತ್ತು. ಅದೆಲ್ಲ ನೋಡಿ ಆದ್ಮೇಲೆ ಇವರ ರಿಯಾಕ್ಷನ್ ಹೇಗಿತ್ತು ಅಂದ್ರೆ, ನೋಡಿ ಮೇಡಮ್, ಇವರ ಲೈಫ್ ಎಷ್ಟು ಚೆನ್ನಾಗಿ ದೇವ್ರು ಸೃಷ್ಟಿ ಮಾಡಿದಾನೆ, ನಾವು ಇದೀವಿ, ನಮ್ ಲೈಫ್ ನೋಡಿ, ಅವ್ರ ತರ ಗಂಡ ಎಷ್ಟು ಇಷ್ಟಪಡ್ತಾರೆ ಅವ್ರನ್ನ, ಅವ್ರಿಗೇನ್ ಗಿಫ್ಟ್ ಕೊಟ್ರು, ಅವ್ರ ಮಕ್ಳು ನೋಡಿ, ಅವ್ರ ಮನೆ ನೋಡಿ, ಅವರ ಒಂದು ವೈಭವ ನೋಡಿ, ಹ ನಮ್ದು ಲೈಫ್ ಅಂತ ಹೇಳಿ ಅವರಲ್ಲಿ ಅವರು ಕೀಳರಿಮೆಯನ್ನ ಬೆಳೆಸ್ಕೊಂತ ಇದ್ರು. ಅವರಲ್ಲಿನ ಒಂದು ಆತ್ಮವಿಶ್ವಾಸವನ್ನು ಕಳ್ಕೊಂತ ಇದ್ರು. ಅವರನ್ನ ಲೈಫ್ ನ ಇವರಿಗೆ ಕಂಪೇರ್ ಮಾಡ್ಕೊಂತ ಇದ್ರು. ಇದು ಆಗ್ತಿರೋದೇನು, ಇದನ್ನ ಇದಕ್ಕೋಸ್ಕರ ನಾವು ಅಂಥ ವಿಡಿಯೋಗಳನ್ನ ನೋಡ್ಬೇಕಾ ಅಂತ ನಿಮ್ಗೆ ಅನ್ಸ್ತಾ ಇಲ್ವಾ? ಖಂಡಿತ ನನಗೂ ಅನಿಸ್ತು. ಹಾಗಾಗಿ ಈ ವಿಡಿಯೋವನ್ನ ಮಾಡ್ತಿದ್ದೀನಿ. ದಯವಿಟ್ಟು ವ್ಲಾಗ್ ಅಲ್ಲಿ ತೋರಿಸಿದಂಥ ಎಲ್ಲಾ ಸುಖಮಯ ಜೀವನನೇ ಅವ್ರ ವ್ಲಾಗ್ ಮಾಡಿರೋವರ ಜೀವನದಲ್ಲಿ ನಡೀತಾ ಇರಲ್ಲ. ಅವರ ಜೀವನದಲ್ಲೂ ಕಷ್ಟಗಳಿರುತ್ತೆ, ಸುಖಗಳಿರುತ್ತೆ, ನೋವು ನಲಿವುಗಳಿರುತ್ತೆ. ಆದ್ರೆ ಅವರು ಅದ್ರಲ್ಲಿನ ಒಂದು ಕೆಲವೊಂದು ಒಳ್ಳೆ ಅಂಶಗಳನ್ನ ಮಾತ್ರ ಅದ್ರಲ್ಲಿ ತೋರಿಸ್ತಿರ್ತಾರೆ. ಅತ್ತಿದ್ದು, ದುಃಖ ಪಟ್ಟಿದ್ದು ಎಲ್ಲದನ್ನ ಅದ್ರಲ್ಲಿ ಹಾಕಿರಲ್ಲ. ಆದ್ರೆ ನಮಗ್ ನೋಡುವಾಗ ನಾವು ಅದನ್ನೇ ನೋಡ್ತಿರ್ತೀವಲ್ವಾ, ಅಹ್ ಎಂಥ ಜೀವನ ಅಂತ ನಮಗ್ ನಾವ್ ಅನ್ಕೊಳ್ಳೋದು ತಪ್ಪಾಗುತ್ತೆ. ಹಾಗಂತ ಎಲ್ರು ಈ ತರನೇ ಯೋಚನೆ ಮಾಡ್ತಾರಂತ ನಾನ್ ಹೇಳಲ್ಲ. ತುಂಬಾ ಜನ ನೋಡಿದೀನಿ ಅಂಥದ್ ನೋಡ್ಕೊಂಡು ತಮಗ್ ಕಂಪೇರ್ ಮಾಡ್ಕೊಂಡು ತಮ್ಮಲ್ಲಿಲ್ಲ ಅಂತಹ ಒಂದು ಸೌಭಾಗ್ಯ ಅಂತ ಹೇಳಿ ಕೊರ್ಗು ಕೊರಗ್ತಾರೆ. ಸೊ ಹಾಗಾಗಿ ತಾವು ದಯವಿಟ್ಟು ಅಂತಹ ಒಂದು ವಿಡಿಯೋದಿಂದ ಮನ್ಸನ್ನ ಕೆಡಿಸ್ಕೊಂಡು ನೋವನ್ನ ತಂದ್ಕೊಂಡು ಮನೆಯ ನಿಮ್ಮ ವಾತಾವರಣ, ನಿಮ್ಮದಲ್ಲಿ ಎಷ್ಟು ಸುಖ ಇದೆಯೋ ಅದನ್ನ ಕಡೆಗಣಿಸಿ ಆ ಎಂತ ಹೇಳ್ತಾರೆ, ಅತಿ ಯೋಚನೆ ಮಾಡೋ ತರ ಮಾಡ್ಕೋಬೇಡಿ. ಸೊ ಇದು ನನಗೆ ಅನ್ಸಿದ್ದು. ಕೊನೆಯದಾಗಿ ಹೇಳ್ತಿದ್ದೀನಿ ಕೊನೆಯದಾಗಿ ಕೊನೆಯದಾಗಿ ಹೇಳ್ತಿದ್ದೀನಿ ನಾನು ಯಾವ ಬ್ಲಾಗಿನ ವಿರೋಧಿ ಅಲ್ಲ. ನಾನು ಕೂಡ ನೋಡ್ತೀನಿ ಕೆಲವರದ್ದು, ಕೆಲವರ ಒಂದು ವಿಡಿಯೋದಲ್ಲಿ ಒಂದು ತುಂಬಾ ಮೆಸೇಜ್ ಇರುತ್ತೆ, ನಾವು ತಿದ್ಕೊಳ್ಬೇಕಾದಂತ ಒಂದು ವಿಷಯ ಇರುತ್ತೆ. ಅಂಥದನ್ನ ನೋಡಿ ಆ ಸಮಯವನ್ನ ವ್ಯರ್ಥ ಮಾಡ್ಕೊಂಡು ಅಂತ ವ್ಲಾಗ್ಗಳು ನೋಡಿ ನಿಮ್ಮ ಮನಸ್ಸನ್ನ ಕೆಡಿಸ್ಕೋಬೇಡಿ ಅಂತ ಹೇಳೋದಕ್ಕೆ ನಾನು ಈ ವಿಡಿಯೋವನ್ನ ಮಾಡಿದ್ದೀನಿ. ಓಕೆ, ಇದ್ರಲ್ಲಿ ನಿಮ್ಗೆ ಬೇಸರ ತರುವಂತ ವಿಷಯ ಇದ್ರೆ ದಯವಿಟ್ಟು ಕ್ಷಮಿಸಿ. ಇಷ್ಟು ಹೊತ್ತು ನನ್ನ ವಿಡಿಯೋವನ್ನ ನೋಡ್ದಂತ ನಿಮ್ಗೆಲ್ರಿಗೂ ಧನ್ಯವಾದಗಳು. Thank you so much.